ನಮ್ಮ ವಿಧಾನ ಪರಿಷತ್ ಸದಸ್ಯರು, ಅದೇ ರೀತಿಯಾಗಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮಾಲೀಕರಾಗಿರುವಂತಹ ಸನ್ಮಾನ್ಯ ಶ್ರೀ ಟಿ.ಎ. ಶರವಣ ಸರ್, ದಯವಿಟ್ಟು ನೀವು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ ಶ್ರೀ ಟಿ.ಎ. ಶರವಣ ಅವರಿಗೆ. ಅದರ ಜೊತೆ ಜೊತೆಗೆ ನಮ್ಮ ಹೆಮ್ಮೆಯ ನಿರ್ಮಾಪಕರು ಆಗಿರುವಂತಹ ಶ್ರೀ ರಮೇಶ್ ರೆಡ್ಡಿ ಸರ್, ದಯವಿಟ್ಟು ನೀವು ಕೂಡ ಕಬಡ್ಡಿಗೆ ಚಾಲನೆಯನ್ನ ನೀಡಬೇಕು. ದಯವಿಟ್ಟು ಬನ್ನಿ ರಮೇಶ್ ರೆಡ್ಡಿ ಸರ್. Yes, sir. Ramesh Reddy sir ಹತ್ರ ಇವರು ಸರ್ ಸಿನಿಮಾಗೆ ಚಾನ್ಸ್ ಕೊಡಿ ಅಂತಾರೆ ಅಥವಾ ಕಬಡ್ಡಿಗೆ ಆಲ್ the best ಹೇಳಿ ಅಂತಾರೆ ಗೊತ್ತಿಲ್ಲ. ಓಕೆ, ಮಧ್ಯದಲ್ಲಿ ನಿಂತ್ಕೋಬೇಕು. I request the captains to come forward. ಎರಡು ಟೀಮ್ನ ಕ್ಯಾಪ್ಟನ್ಸ್ ಬರಬೇಕು ಪ್ಲೀಸ್. ಓಕೆ, ಈಗ ಟಾಸ್ ನೆರವೇರಿಸುವಂತಹ ಸಮಯ. ಹಾಗಾಗಿ ಟಿ.ಎ. ಶರವಣ ಸರ್ ಹಾಗೂ ರಮೇಶ್ ರೆಡ್ಡಿ ಸರ್ ದಯವಿಟ್ಟು ಜಾಯಿನ್ ಆಗಬೇಕು. ಎಸ್, ಮೊದಲನೇದಾಗಿ ಆಯ್ಕೆ ಮಾಡ್ಕೊಳ್ಳಿ ಯಾವ ಕೈ ಬೇಕು ಅಂತ ಹೇಳಿ. ಓಕೆ, ಶರವಣ ಸರ್ ಟಾಸ್ ಮಾಡಿ ಆಯ್ತು. ಅಂಡ್ ನಮ್ಮ ಟೀಮ್ ಎ ಗೆದ್ದಿದೆ. ಸ್ವಲ್ಪ ಓಡಾಡ್ತಾ ಇರೋರು ಕಬಡ್ಡಿಗೆ ನೀವು ಒಂದ್ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದೀರಾ, ಕೂತ್ಕೋಬೇಕು ದಯವಿಟ್ಟು. ಓಕೆ ಕ್ಯಾಪ್ಟನ್, ಏನ್ ಚೂಸ್ ಮಾಡ್ತೀರಾ, raid or defend?
We'll choose to raid.
Amazing. Okay, thank you, thank you so much. All the very best ಎರಡೂ ತಂಡಗಳಿಗೂ. ಅಂಡ್ ಟಾಸ್ ಮಾಡಿದ್ದಕ್ಕಾಗಿ ಶರವಣ ಸರ್ ಹಾಗೂ ರಮೇಶ್ ರೆಡ್ಡಿ ಸರ್ಗೆ thank you so much. Yes, ನಿಂತ್ಕೊಳ್ಳಿ, ಪರವಾಗಿಲ್ಲ. ಯಾ, ಓಕೆ, ಇದು ಸ್ವಲ್ಪ ಡಿಫ್ರೆಂಟ್ ಗೇಮ್ ಇವತ್ತು. ಗ್ರೂಪ್ ಫೋಟೋ ಆದ್ಮೇಲೆ ಕಬಡ್ಡಿ ಶುರು ಮಾಡೋಣ. Thank you, thank you so much. Thank you Sharavana sir, thank you Navarasan sir, thank you Ramesh Reddy sir. ಈಗ ಎರಡೂ ಟೀಮ್ಗಳಿಗೂ ಆಲ್ the best ಹೇಳುವಂತಹ ಸಮಯ. Please give a huge round of applause to both the teams.
ಮನು ಸರ್ ಇವತ್ತೇ ಫೈನಲ್ಸ್ ಕೂಡ ಮುಗಿಸ್ಬಿಡ್ತಾರೆ. ಓಕೆ, ಈಗ ಛೇ, ಓಕೆ, ಸ್ಟ್ರೈಟ್ ನಿಂತ್ಕೋಬೋದಾ ಪ್ಲೀಸ್? Thank you. ಚೆನ್ನಾಗಿ ಆಡಿದ್ರು ಅನ್ಸುತ್ತಲ್ವಾ? ನೀವೆಲ್ಲರೂ ರೆಡಿ ಇದ್ದೀರಲ್ಲ ಆಡೋದಕ್ಕೆ? ಓಕೆ, ನೀವೆಲ್ಲ ಆಡೋದನ್ನ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ.